ಈ ನಕ್ಷತ್ರ ತಿಳ್ಕೊಳ್ಳೋದು ಯಾಕೆ ಮುಖ್ಯ ಮತ್ತು ಆ ನಕ್ಷತ್ರಗಳ ರಹಸ್ಯದ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇದು ವಿಶೇಷ ವಿಶೇಷವಾದ ಅಂತಕ್ಕಂಥದ್ದಕ್ಕಿಂತ ರಹಸ್ಯಕರವಾದ ವಿಚಾರ. ತಿಳ್ಕೊಳ್ಳೋವರೆಗೂ ಇದು ರಹಸ್ಯವಾಗಿದೆ ಅನ್ನೋದು ಗೊತ್ತಾಗಲ್ಲ. ಹುಟ್ಟಿದ್ದಕ್ಕೆ ಗುರುತು ನಕ್ಷತ್ರ ಅಂತಕ್ಕಂಥದ್ದು ಸರ್ವೇಸಾಮಾನ್ಯ ತಿಳ್ಕೊಂಡಿದ್ದೀವಿ ಅಂತಕ್ಕಂಥದ್ದೇ ಇರತಕ್ಕಂಥದ್ದು.
ಹ್ಮ್ ಹ್ಮ್
ಹುಟ್ಟಿದ ಸಮಯಕ್ಕೆ ಏನು ಬರುತ್ತೋ ಆ ನಕ್ಷತ್ರ ಮಗು ಇಡ್ತೀವಿ, ಇದು ತಿಳ್ಕೊಂಡಿರ್ತಕ್ಕಂಥ ಸತ್ಯ.
ಹ್ಮ್
ಇದನ್ನು ಎಷ್ಟರ ಮಟ್ಟಕ್ಕೆ ನಾವು ತಿಳ್ಕೊಳ್ಳೋಕ್ಕೆ ಯಾವ ಮಟ್ಟಕ್ಕೆ ಇದನ್ನು ಪ್ರಯತ್ನ ಮಾಡಿ ಅರ್ಥ ಮಾಡ್ಕೊಂಡಿದ್ದೀವಿ. ಜನ್ಮ ನಕ್ಷತ್ರ ಏನು ಹೇಳುತ್ತೆ, ಯಾವುದ್ರ ಮೂಲಕ ಜನ್ಮ ನಕ್ಷತ್ರ ರಹಸ್ಯವನ್ನು ತಿಳ್ಕೊ ತಿಳ್ಕೋಬೇಕಾಗತ್ತೆ.
ಹ್ಮ್ ಹ್ಮ್ ಗುರುಗಳೇ, ಇಲ್ಲೊಂದು ನಾನು ಗೊಂದಲ ನಿವಾರಣೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಯಾವುದೊಂದು ಮಗು ಜನಿಸ್ತು ಅಂದರೆ ಹುಟ್ಟಿದ ಸಮಯಕ್ಕೆ ನಕ್ಷತ್ರ ನಿರ್ಧಾರ ಆಗುತ್ತಾ? ಈ ನಕ್ಷತ್ರದಲ್ಲಿ ಮಗು ಹುಟ್ಟಿದೆ ಅನ್ನೋದಾ?
ಇಲ್ಲಿ ವಿಚಾರ ಏನಪ್ಪ ಅಂತಂದರೆ, ಅತಿ ಮುಖ್ಯವಾಗಿ ಇದಕ್ಕೆ ಸ್ವಲ್ಪ ಹಿಂದಕ್ಕೆ ಹೋದರೆ, ಒಂದು ಗರ್ಭಿಣಿ ಅಂತಕ್ಕಂಥದ್ದು ಯಾವತ್ತು ಗುರ್ತಾಯಿತೋ ಅದು ಪಕ್ಕ ನಕ್ಷತ್ರ.
ಹ್ಮ್ ಹ್ಮ್ ಹ್ಮ್
ಗರ್ಭಿಣಿ ಅನ್ನೋದು ಗುರ್ತು ಯಾವತ್ತು ಆಯಿತೋ ಅದು ಮಗುವಿನ ಸತ್ಯವಾದ ನಕ್ಷತ್ರ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಮುಂದಕ್ಕೆ ಮಗು ಬೆಳೀತಕ್ಕಂಥ ಒಂಬತ್ತು ತಿಂಗಳ ಗರ್ಭಾವ್ಯವಸ್ಥೆ ಇರ್ತಕ್ಕಂಥದ್ದು, ಪೂರ್ಣವಾಗಿರ್ತಕ್ಕಂಥ ದೇಹ ಮನಸ್ಸು ಪ್ರತಿಯೊಂದು ಕೂಡ ಅಲ್ಲಿ ರೆಡಿ ಸಿದ್ಧತೆ ಆಗ್ತಕ್ಕಂಥದ್ದು. ಅದು ನಕ್ಷತ್ರವನ್ನು ಹೋಲುತ್ತೆ, ಸಾಧ್ಯತೆ ಇದೆ.
ಹ್ಮ್ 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 ಹ್ಮ್
ನಾವೇನು ಮಾಡ್ತೀವಿ, ಮಗು ಹುಟ್ಟಿದ ಮೇಲೆ ನಕ್ಷತ್ರವನ್ನು ತಗೊಂಡು ಮಾಡ್ತಾನೇ ಇದ್ದೀವಿ, ಕೇಳ್ತಾನೇ ಇದ್ದೀವಿ, ಅದು ಸತ್ಯ ಏನೂ ಸಿಕ್ಕಿಲ್ಲ.
ಹೌದು ಹೌದು ಹ್ಮ್
ಸಿಕ್ಕಿದ್ದಿದ್ರೆ ನಾವು ಮಕ್ಕಳ ಬಗ್ಗೆ ಆತಂಕದಲ್ಲಿ ಇರಬೇಕಾದ ಅವಶ್ಯಕತೆ ಇರಲಿಲ್ಲ.
ಹ್ಮ್
ಯಾಕೆ ನಕ್ಷತ್ರ ಜನ್ಮ ನಕ್ಷತ್ರ ಮಗು ಹುಟ್ಟಿದ್ದು ಅದು ಸತ್ಯನಾ ಅನ್ನೋದೇ ಇನ್ನೂ ಅನುಮಾನದಲ್ಲಿದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಕೇಳಿರೋದು ಅವ್ರು ಹೇಳಿದ್ದಾರೆ, ನಾವು ಕೇಳಿದ್ದೀವಿ. ಅವ್ರು ಹೇಳಿರೋರ್ಗೂ ಪುರಾವೆ ಸತ್ಯ ತೋರ್ಸೋಕ್ಕಾಗಲ್ಲ, ನಾವು ಏನು ಸತ್ಯ ಅಂತ ಕೇಳಕ್ಕೆ ನಮಗಿನ್ನೂ ಗೊತ್ತಾಗಿಲ್ಲ.
ಹ್ಮ್
ಈ ಒಂದು ಹಿನ್ನಡೆ ಏನಾಗ್ತಾ ಇದೆ ಅಂತಂದರೆ, ಇದು ಸರಿನಾ ಅದು ಸರಿನಾ ಅನ್ನೋ ಒಂದು ಪ್ರಶ್ನೆಯಲ್ಲೇ ನಾವು ಉಳ್ಕೊಂಡಿದ್ವಿ. ಅದಕ್ಕೆ ಮೂಲ ನಾವು ಒಂದನ್ನು ವಿಷಯ ತಿಳ್ಕೊಬೋದು. ನಾವು ಪ್ರಕೃತಿಗನುಸಾರವಾಗಿರ್ತಕ್ಕಂಥ ಕೂಸು ಅಂತ ಹೇಳ್ಬೋದು, ಒಪ್ಕೋಬೋದಲ್ಲ?
ಹೌದು, ಹ್ಮ್
ಈಗ ಪ್ರಕೃತಿಗನುಸಾರವಾಗಿರ್ತಕ್ಕಂಥ ಮಗು ಅಂತಕ್ಕಂಥದ್ದನ್ನು ನಾವು ಗುರುತಿಸೋದಕ್ಕೆ ನಮ್ಮ ಕೈಲಿ ಇನ್ನೂ ಆಗೇ ಇಲ್ಲ.
ಹ್ಮ್
ನಾವೇನು ಮಾಡ್ತೀವಿ, ಯಾವುದೋ ಕರ್ಮ, ಯಾವುದೋ ದೋಷ, ಇದನ್ನೇ ಅವಲಂಬಿಸ್ಕೊಂಡು ಮಗು ಜೊತೆಗೆ ಅಪ್ಪ ಅಮ್ಮನೂ ಅನುಭವಿಸ್ತಾ ಇದ್ದಾರೆ.
ಹ್ಮ್
ಈ ಮಗು ಹುಟ್ಟಿದ್ರಿಂದ ನನಗೆ ಈ ಥರ ಆಯಿತು, ಈ ಮಗು ಹುಟ್ಟಿದ್ರಿಂದ ತೊಂದರೆ ಆಯಿತು, ಈ ತೊಂದರೆ ಆಯಿತು ಅನ್ನೋರೇ ಜಾಸ್ತಿ ಇದ್ದಾರೆ, ಇಲ್ಲ ಮಗು ಹುಟ್ಟಿದ್ರಿಂದ ಚೇಂಜ್ ಆದೆ ನಾನು ಅನ್ನೋರು ಕಮ್ಮಿ ಇದ್ದಾರೆ.
ಹ್ಮ್ ಹ್ಮ್ ಹೌದೌದು, ಹ್ಮ್ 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 ಹ್ಮ್.
ಎರಡೂ ಇದೆ, ಇದು ಸಾಧ್ಯತೆ ಇದೆ.